ಭಕ್ತಿ ಕುಸುಮ ಅಥವಾ ಭಜನೆ ಏನೋ ಒಂದು ಬರೆದು ಪರಮಾತ್ಮ ನಿನಗೆ ಅರ್ಪಿಸ್ಬೇಕಂತ ಮನಸ್ಸಲ್ಲಿ ಒಂದು ಭಾವ ಬಂದಿದೆ. ನಿನಗೆ ಬಿಡ್ತೀನಿ, ನೀನು ಬಳಸಿದ್ರೆ ಬರಿತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ನೋ ಒಂದು ಭಾವನೆಯಿಂದ ಅವನಿಗೆ ಅರ್ಪಿಸಿದಾಗ ಅವನು 48 ದಿನಗಳಲ್ಲಿ ಸುಮಾರು 108ಕ್ಕೂ ಹೆಚ್ಚು ಭಕ್ತಿ ಕುಸುಮಗಳನ್ನು ಪ್ರೇರೇಪಿಸಿ ಬಳಸಿದ್ದಾನೆ. ಸೊ ಆ ಭಕ್ತಿ ಕುಸುಮಗಳನ್ನು ನನ್ನ ಜೊತೆ ಹೋಗ್ಬಿಡುತ್ತಾ ರಾಮ, ಅಥವಾ ಇದನ್ನ ಜನರಿಗೆ ನೀನು ತಲುಪಿಸ್ತೀಯಾ? ತಲುಪಿಸಿದ್ರು ನಿಂದೆ, ಅದನ್ನ ಹಾಗೆ ಸಮಾಧಿ ಮಾಡಿದ್ರು ನಿಂದೆ ಅನ್ನೋ ತರ ಅವನಿಗೆ ಬಿಟ್ಟೆ. ಆಗ ಲಕ್ಷ್ಮೀ ಪ್ರಸಾದ್ ಆಂಟಿ ಅವರಿಗೆ ಹೀಗೆ ಏನು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ಸಂತೋಷದಿಂದ ಒಪ್ಪಿದ್ರು. ಒಂದು ಮಾತು ಕೂಡ ಏನು ಹೇಳಿಲ್ಲ. ಖಂಡಿತ ನಿನ್ ಸಮರ್ಪಣೆಯಲ್ಲಿ ನಾವು ಭಾಗಿಯಾಗ್ತೀವಿ, ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಆ ಒಂದು ಭಗವಂತನ ಪ್ರೇರಣೆಯಿಂದ ಬಂದ ಭಕ್ತಿ ಕುಸುಮಕ್ಕೆ ಅವರು ನಿಜವಾಗಿ ಭಕ್ತಿ ಭಾವವನ್ನು ತುಂಬಿ ಜೀವವನ್ನು ತುಂಬಿದ್ದಾರೆ ಅಂತ ಹೇಳ್ತೀನಿ. ಹಾಗಾಗಿ ಅವರು ಇದಕ್ಕೆ ರಾಗ ಹಾಕೋದಷ್ಟೇ ಅಲ್ಲದೆ ಎಲ್ಲರಿಗೂ ಹೇಳ್ಕೊಟ್ಟು ಏನು ಇಲ್ಲಿವರೆಗೂ ತಂದು ಈ ದಿನ ಸಮರ್ಪಣೆ ಕಾರ್ಯಕ್ರಮ ನಾವೆಲ್ಲರೂ ಇದ್ದೀವಿ. ತೆಲುಗು ಭಾಷೆಯಲ್ಲಿ ಪೋತನ್ನ ಅಂತ ಒಬ್ಬರು ಕವಿ ಇದ್ದಾರೆ. ಅವರು ಪೋತನ್ನ ಭಾಗವತ, ಅವರು ಭಾಗವತವನ್ನು ಬರೆದಿದ್ದಾರೆ. ಆದ್ರೆ ಅವರು ಏನು ಹೇಳ್ತಾರೆ ಅಂದ್ರೆ, ನಾನು ತೆಲುಗು ಹೇಳಲಿಕ್ಕೆ ಹೋಗಲ್ಲ, ಕನ್ನಡದಲ್ಲಿ ಡೈರೆಕ್ಟಾಗಿ ಹೇಳ್ತೀನಿ. ಹೇಳುತ್ತಿರುವ ಅಥವಾ ರಚಿಸುತ್ತಿರುವ ವಿಷಯ ಭಾಗವತವಂತೆ, ಅದನ್ನು ನನ್ನಿಂದ ಹೇಳಿಸುತ್ತಿರುವವನು ರಾಮಭದ್ರನಂತೆ, ನಾನು ಹೇಳಿದರೆ ಭವಹರವಾಗುವುದಂತೆ, ಹೀಗೆ ಈಶ್ವರನು ನನ್ನಿಂದ ಏನು ಹೇಳಿಸುತ್ತಾನೋ ಅದನ್ನೇ ಹೇಳುವೆ, ಬೇರೊಂದನ್ನು ಏಕೆ ಹೇಳಲಿ ಎಂದು. ಇದು ಅವರ ಮೊದಲನೇ ಶ್ಲೋಕ. ಹಾಗೆ ನನ್ನಲ್ಲೂ ಕೂಡ ಒಂದು ಭಾವ ಬಂತು. ಎಲ್ಲವೂ ನಿನ್ನಿಚ್ಛೆಯಂತೆ ನಡೆದಿರಲು ರಾಮ, ನಾ ನಿಮಿತ್ತನಲ್ಲದೆ ಬೇರೇನು? ಎಲ್ಲವೂ ನಿನ್ನಿಚ್ಛೆಯಂತೆ ನಡೆಸಿರಲು ರಾಮ, ನಾ ಸಾಕ್ಷಿಯಲ್ಲದೆ ಬೇರೇನು? ಪದ ನೀಡಿದವ ನೀನು, ಪದ ಜೋಡಿಸಿದವ ನೀನು, ಪದ ಪೋಣಿಸಿದವ ನೀನು, ಗೀತೆಯಾಗಿಸಿದವ ನೀನು, ರಾಗ ಹಾಕಿಸಿದವ ನೀನು, ಜನಕ್ಕೆ ಮುಟ್ಟಿಸಿದವ ನೀನು, ಭಕ್ತ ಜನರಿಂದ ಹಾಡಿಸುತ್ತಿರುವವ ನೀನು, ಸಮರ್ಪಣೆಯ ಸ್ವೀಕರಿಸುವವ ನೀನು, ಸಮರ್ಪಣೆ ನೆರವೇರಿಸುವವ ನೀನು, ತೃಣ ಮಾತ್ರವನ್ನು ಪರಮ ಪಾವನ ಮಾಡುವವ ನೀನು, ನಿನ್ನ ಅಡಿದಾವರೆ ಹಿಡಿದ ದೀನನು ನಾನು, ನಿನ್ನ ತತ್ವ ಸಾರಿರುವವನು ನೀನು, ನನ್ನಲ್ಲೂ ನೀನಿರುವೆ ಎಂದು ತಿಳಿಸಿದವ ನೀನು, ಶರಣಾದವಗೆ ಕಾಯುವ ಅಭಯವಿತ್ತವ ನೀನು, ಅಭಯದಂತೆ ಎಲ್ಲವ ನಡೆಸಿಹ ನಾಥ ನೀನು. ಬಾಲರಾಮ ನೀನು, ಸೀತಾರಾಮ ನೀನು, ಅಯೋಧ್ಯ ರಮಣ ನೀನು, ಭಕ್ತ ಪರಾಧೀನ ನೀನು, ಅನಂತರಾಮ ನೀನು, ನನ್ನ ಆತ್ಮಾಭಿರಾಮ ನೀನು. ನಿನ್ನ ಅರಿತನ್ನು ಜಗವೆಲ್ಲ ನೀನಲ್ಲದೆ ಬೇರೇನಿಲ್ಲ, ಎಲ್ಲವೂ ನೀನೇ ನೀನು. ಎಲ್ಲವೂ ನಿನ್ನಿಚ್ಛೆಯಂತೆ ನಡೆದಿರಲು ರಾಮ, ಎಲ್ಲವೂ ನಿನ್ನಿಚ್ಛೆಯಂತೆ ನೀ ನಡೆಸಿರಲು ರಾಮ, ನಾ ನಿಮಿತ್ತನಲ್ಲದೆ ಬೇರೇನು, ನಾ ಸಾಕ್ಷಿಯಲ್ಲದೆ ಬೇರೇನು.
ಈ ಕಾರ್ಯಕ್ರಮಕ್ಕೆ ನಾವು ಆರ್ಷ ವಿದ್ಯಾ ಕೇಂದ್ರ ಅರಸೀಕೆರೆ ವಿಭಾಗದ ಗುರುಗಳಾದ ಶ್ರೀ ಸುನೀತಾ ಅಶೋಕ್ ರವರನ್ನು ಈ ಸಮರ್ಪಣಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ಅವರು ಸಂತೋಷದಿಂದ ಒಪ್ಪಿ ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಇವರ ಬಗ್ಗೆ ಎರಡು ಮಾತು. ಶ್ರೀಮತಿ ಸುನೀತಾ ಅಶೋಕ್ ರವರು 30ಕ್ಕೂ ಹೆಚ್ಚು ವರ್ಷಗಳಿಂದ ಅರಸೀಕೆರೆಯಲ್ಲಿ ಆಧ್ಯಾತ್ಮಿಕ ಅದ್ವೈತ ಗಂಗೆಯನ್ನು ಹಂಚ್ತಾ ಇದ್ದಾರೆ. ಕೊರೋನಾ ಸಮಯದಲ್ಲಿ ಇವರು ಬೆಳಗಿನ ಆನ್ಲೈನ್ ಕ್ಲಾಸನ್ನು ಶುರು ಮಾಡಿದ್ರು. ಹಾಗಾಗಿ ಈ ಜ್ಞಾನಗಂಗೆ ಅರಸೀಕೆರೆ ಅಷ್ಟೇ ಅಲ್ಲದೆ ಅದು ತಿಪಟೂರು, ಕಡೂರು, ರಾಯಚೂರು, ಮೈಸೂರು, ಬೆಂಗಳೂರು ಹೀಗೆ ಹಲವಾರು ರಾಜ್ಯಾದ್ಯಂತ ಇರುವ ಹಲವಾರು ಜಾಗಗಳಿರುವ ಜ್ಞಾನ ಜಿಜ್ಞಾಸಿಗಳಿಗೆ ಜ್ಞಾನ ದಾಸೋಹವನ್ನು ನಿತ್ಯ ಮಾಡ್ತಾ ಇದ್ದಾರೆ. ಆರ್ಷವಿದ್ಯಾ ಕೇಂದ್ರದ ಪೂಜ್ಯ ಗುರುಗಳಾದ ಶ್ರೀ ಚಿದ್ರೂಪಾನಂದ ಸ್ವಾಮೀಜಿಯವರ ಗುರುವಾಕ್ಯ ಪರಿಪಾಲಕರಾದ ಶ್ರೀ ಸುನೀತಾ ಅಶೋಕ್ ರವರು ಬಂದಿರುವುದು ನಮ್ಮೆಲ್ಲರ ಸೌಭಾಗ್ಯ. ಇವರಿಗೆ ಧನ್ಯವಾದಗಳೊಂದಿಗೆ ಮತ್ತೊಮ್ಮೆ ಸ್ವಾಗತ ಬಯಸುತ್ತೇನೆ. ಮತ್ತೆ ನಮ್ಮ ಊರಿನ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಲಕ್ಷ್ಮೀ ಪ್ರಸಾದ್ ರವರು ಸಹ ಈ ಸಮರ್ಪಣಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಸಹ ಸಂತೋಷದಿಂದ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಇವರು ವಾಗ್ಮಿಗಳು, ದೇವಭಕ್ತರು, ಆಧ್ಯಾತ್ಮ ಚಿಂತಕರು, ಸಂಗೀತಗಾರರು ಆಗಿದ್ದಾರೆ. ಎಷ್ಟೋ ಮಂದಿಗೆ ಭಕ್ತಿಗೀತೆ, ಕೀರ್ತನೆ, ಸ್ತೋತ್ರಗಳನ್ನು ಹೇಳಿಕೊಟ್ಟು ಹಾಗೂ ಈಗಲೂ ಹೇಳಿಕೊಡುತ್ತಾ ಧಾರ್ಮಿಕ ಬುನಾದಿಯನ್ನು ಗಟ್ಟಿ ಮಾಡುವುದರಲ್ಲಿ ನಿರತರಾಗಿದ್ದಾರೆ. ಈ ಭಕ್ತಿ ಕುಸುಮಗಳ ವಿಷಯ ಅವರಿಗೆ ತಿಳಿಸಿದಾಗ ಅವರು ಸಂತೋಷದಿಂದ ಒಪ್ಪಿ ರಾಗ ಸಂಯೋಜನೆ ಮಾಡಿ ಎಲ್ಲರಿಗೂ ಹೇಳಿಕೊಟ್ಟು ಈ ದಿನ ಸಮರ್ಪಣೆ ಕಾರ್ಯಕ್ರಮಕ್ಕೂ ಆಗಮಿಸಿದ್ದಾರೆ. ನಿಜ ಹೇಳಬೇಕಂದ್ರೆ ಅವರಿಗೆ ತಿಪಟೂರಿಗೆ 4 ಸತಿ ಬಂದಿದ್ದಾರೆ ರಾಗ ಹಾಕ್ಲಿಕ್ಕೆ, ಸಾಹಿತ್ಯನ ಸೆಲೆಕ್ಟ್ ಮಾಡಲಿಕ್ಕೆ. ಆಗ ಬಸ್ಸಲ್ಲಿ ಕೂಡ ಅವ್ರಿಗೊಂದ್ಸತಿ ಏಟಾಯ್ತು, ಆದ್ರೂ ಅವ್ರು ನಿಲ್ಲಿಲ್ಲ. ಅದಾದ್ಮೇಲೆ ಮನೇಲಿ ಒಂದ್ಸತಿ ಪಾಪ ಅವರಿಗೆ ಏಟಾಗಿ ಫ್ರಾಕ್ಚರ್ ಆಯ್ತು ಕಾಲು, ಆದ್ರೂ ಅವ್ರು ನಿಲ್ಲಿಲ್ಲ. ಸೊ ಅವರ ಒಂದು ಡೆಡಿಕೇಶನ್ಗೆ ನಾವೆಲ್ಲರೂ ಒಂದು ಚಪ್ಪಾಳೆ ಮೂಲಕ ವಂದನೆಗಳನ್ನ ಅರ್ಪಿಸಬೇಕಂತ ಕೇಳ್ಕೊಳ್ತೀನಿ. ಹಾಗಾಗಿ ನಾನು ಶ್ರೀಮತಿ ಲಕ್ಷ್ಮೀ ಆಂಟಿ ಅವರನ್ನ ಧನ್ಯವಾದಗಳೊಂದಿಗೆ ಸ್ವಾಗತವನ್ನು ಮತ್ತೊಮ್ಮೆ ಬಯಸ್ತೇನೆ. ಈ ಶ್ರೀರಾಮ ಭಕ್ತ ಕುಸುಮಗಳನ್ನು ಲಕ್ಷ್ಮೀ ಪ್ರಸಾದ್ ರವರು ಈಗಾಗಲೇ ಹೇಳಿದ ಹಾಗೆ ಆಸಕ್ತರಿಗೆ ಹೇಳಿಕೊಟ್ಟಿದ್ದಾರೆ. ಈಗ ಅಲ್ಲಿ ಅರಸೀಕೆರೆಯ ಕನಿಕಾ ವೃಂದ, ಆರ್ಷವಿದ್ಯಾ ಕೇಂದ್ರ ಹಾಗೂ ತಿಪಟೂರಿನ SVKP spiritual centre ಹಾಗೂ ಸ್ನೇಹವೃಂದದ ಬಾಂಧವರು ಈ ಗೀತೆಗಳನ್ನು ಕಲಿತು ಈ ದಿನ ಸಮರ್ಪಣೆ ಮಾಡಲು ಬಂದಿದ್ದಾರೆ. ಇವರೆಲ್ಲರಿಗೂ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಈ ದಿನ ಈ ಕಾರ್ಯಕ್ರಮ ನಡೆಯಲು ನಮಗೆ ಸಹಕರಿಸುತ್ತಿರುವ ಆರ್ಯವೈಶ್ಯ ಮಂಡಳಿ ತಿಪಟೂರು ಇವರಿಗೂ ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಬಯಸುತ್ತೇನೆ.
ಈ ಕಾರ್ಯಕ್ರಮಕ್ಕೆ ತಿಪಟೂರು ಅಷ್ಟೇ ಅಲ್ಲದೆ ಅರಸೀಕೆರೆ, ಕಡೂರು, ಮಾಗಡಿ, ಮೈಸೂರು, ಕುಣಿಗಲ್ ಹೀಗೆ ಹಲವಾರು ಕಡೆಯಿಂದ ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಹಾಗೂ ಆನ್ಲೈನ್ ಮೂಲಕ ಕೂಡ ನಮ್ಮ ಆರ್ಷ ಬಂಧುಗಳು ಜಾಯಿನ್ ಆಗಿ ಕೇಳ್ತಾ ಇದ್ದಾರೆ. ಅವರು ಈ ಮುಖಾಂತರನೂ ಭಾಗವಹಿಸಿದ್ದಾರೆ. ಇವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಇಲ್ಲಿ ನೆರೆದಿರುವ ತಿಪಟೂರಿನ ಎಲ್ಲ ಆರ್ಯವೈಶ್ಯ ಸಂಘದ ಪದಾಧಿಕಾರಿಗಳಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಇಲ್ಲಿ ಈ ಭಕ್ತಿ ಸುಧೆಯ ಆನಂದವನ್ನು ಸವಿಯಲು ಬಂದಿರುವ ನೀವೆಲ್ಲ ಶ್ರೀರಾಮನ ಭಕ್ತರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಮುಗಿಸುವ ಮುನ್ನ ಒಂದು ದೃಷ್ಟಾಂತ ನೆನಪಾಗ್ತಾ ಇದೆ ನನಗೆ. ರಾಮಾಯಣದ ಕಾಲದಲ್ಲಿ ಹನುಮಾದಿ ವಾನರರು ಶ್ರೀರಾಮನಿಗೆ ಸೀತಾನ್ವೇಷಣೆಯಲ್ಲಿ ಮತ್ತು ಸೇತು ಬಂಧನ ಮಾಡಲೆಲ್ಲರಿಗೂ ಸಹಾಯ ಮಾಡ್ತಾರೆ. ಶ್ರೀರಾಮನಿಗೆ ಯಾವುದು ಬೇಕಿರಲಿಲ್ಲ. ಅವರು ಸರ್ವಶಕ್ತರು, ಅವರೇ ಸ್ವಯಂ ಪರಬ್ರಹ್ಮ ಸ್ವರೂಪರು ಆಗಿದ್ದಾರೆ. ಆದರೂ ಕೂಡ ಅವರು ಭಕ್ತರಿಗೆ ಈ ಅವಕಾಶವನ್ನು ಕೊಟ್ಟು ಭಕ್ತರ ಆನಂದಕ್ಕೋಸ್ಕರ ಅವರು ಕೂಡ ಒಂದು ಜೀವನವನ್ನು ನಡೆಸ್ತಾರೆ ಅಥವಾ ಒಂದು ನಾಟಕವನ್ನು ಮಾಡ್ತಾರೆ ಅವರು. ಏಕೆಂದ್ರೆ ಅವ್ರಿಗೆ ಗೊತ್ತು ಇದೆಲ್ಲ ಒಂದು ನಾಟಕ ಅಂತ, ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇರೋದೆಲ್ಲ ಭಕ್ತರಿಗೋಸ್ಕರ ಅಂತ. ಅದೇ ರೀತಿ ಶ್ರೀರಾಮರು ಇವತ್ತು ನಮ್ಮನ್ನೆಲ್ಲರಿಗೂ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಒಬ್ಬರನ್ನ ಬರೆಯಕ್ಕಿರ್ಬೋದು, ಇನ್ನೊಬ್ಬರನ್ನ ರಾಗ ಹಾಕಕ್ಕಿರ್ಬೋದು, ಇನ್ನೊಬ್ಬರನ್ನ ಹಾಡಕ್ಕಿರ್ಬೋದು, ಮತ್ತೊಬ್ಬರನ್ನ ಕೇಳಕ್ಕಿರ್ಬೋದು. ನಮ್ಮನ್ನೆಲ್ಲರಿಗೂ ಶ್ರೀರಾಮರೇ ಸೆಲೆಕ್ಟ್ ಮಾಡಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಅಂತ ಅನ್ಕೊಂತೀನಿ. ಇಷ್ಟರಿಂದ ನಾನು ಈ ಎರಡು ಮಾತುಗಳಿಂದ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.